ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ್ ಹತ್ಯೆ ಖಂಡಿಸಿ ವಿಜಯಪುರ ಜಿಲ್ಲೆಯ ಇಂಡಿ ನಗರದಲ್ಲಿ ಇಂಡಿ ತಾಲೂಕು ಮಠಾಧೀಶರು ಹಾಗೂ ಸರ್ವ ಸಮಾಜದ ಹಿತರಕ್ಷಕರು, ವಿವಿಧ ಸಂಘಟನೆಗಳು ಹಾಗೂ ತಡವಲಗ ಹಿರೇಮಠದ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಂತರ ಮಾತನಾಡಿದ ಪೂಜ್ಯರು, ಹೇಡಿ ಕೊಲೆಗಾರ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಬೇಕು, ಕಾನೂನು ಮೂಲಕ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ರು. ಪ್ರತಿಭಟನಾಕಾರರು ಬಸವೇಶ್ವರ ವೃತ್ತದ ಬಳಿ ಕೆಲ ಹೊತ್ತು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ರು. ನಂತರ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಕೂಡ ಕೆಲ ಹೊತ್ತು ಪ್ರತಿಭಟನೆ ಮಾಡಿದ್ರು. ನಂತರ ಪ್ರತಿಭಟನಾ ನಿರತ ಸ್ಥಳಕ್ಕೆ ಆಗಮಿಸಿದ ಇಂಡಿ ತಾಲೂಕು ದಂಡಾಧಿಕಾರಿ ಶ್ರೀಮತಿ ನಾಯಕ ಅವರು ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ಹತ್ತಳ್ಳಿ ಗುರುಪಾದೇಶ್ವರ ಶ್ರೀಗಳು, ಬಂತನಾಳದ ವೃಷಭಲಿಂಗೇಶ್ವರ ಶ್ರೀಗಳು, ಅಹಿರ ಸಂಘದ ಮಲ್ಲಿಕಾರ್ಜುನ ಶ್ರೀಗಳು, ಹಾವಿನಾಳದ ವಿಜಯ ಮಹಂತೇಶ ಶ್ರೀಗಳು, ರೋಡಗಿ ಇಂಚಗೇರಿ ಅಥರ್ಗಾ ಚಡಚಣ ಶ್ರೀಗಳು ಸೇರಿದಂತೆ ಅನೇಕರು ಮಾತನಾಡಿದರು. ಮುಖಂಡರಾದ ಬಿಡಿ ಪಾಟೀಲ, ಶ್ರೀಶೈಲಗೌಡ ಪಾಟೀಲ, ಸೋಮಶೇಖರ ದೇವರ, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಬಾಳು ಮುಳಜಿ, ಶಾಂತು ಕುಂಬಾರ, ರಾಮ್ಸಿಂಗ್ ಕೆನ್ನೋಳಿ, ಚಂದು ದೇವರ, ಶ್ರೀಧರ ಕ್ಷೇತ್ರಿ, ಶಿವಾಜಿ ಪವಾರ, ರಾಜಗುರು ದೇವರ, ದೇವೇಂದ್ರ ಕುಂಬಾರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಅಪರಾಧಿಗೆ ಅತ್ಯಂತ ಕಠಿಣ ಶಿಕ್ಷೆಯಾಗಬೇಕು ಮತ್ತು ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಘನ ಸರ್ಕಾರ ಆದಷ್ಟು ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕೆಂದು ನಮ್ಮ ಸಮಿತಿಯು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಹಕ್ಕೊತ್ತಾಯ ಮಾಡುತ್ತಿದೆ. ಇಂಡಿ ತಾಲೂಕು ಮಠಾಧೀಶರ ಚಿಂತನ ಕ್ರಿಯಾಶೀಲ ಸಮಿತಿ, ತಾಲೂಕು ಜಂಗಮ ಸಮಾಜ ಹಾಗೂ ಇಂಡಿ ತಾಲೂಕು ಸರ್ವ ಸಮಾಜ ಮತ್ತು ಸಮಸ್ತ ಹಿಂದೂ ಬಾಂಧವರ ಮನವಿಯ ಕಳಕಳಿಯ ಮನವಿಯಾಗಿದೆ, ಹಕ್ಕೊತ್ತಾಯವಾಗಿದೆ. ಇವತ್ತು ವಾಸ್ತವಿಕವಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಆಗ್ತಾ ಇದೆಯಾ ಇಲ್ಲೋ ಅನ್ನುವಂಥದ್ದು ಸಂಶಯ ನಮ್ಮೆಲ್ಲರಿಗೆ ಬಂದಿದೆ ಇವತ್ತು. ಯಾಕೆ ಅಂತ ಕೇಳಿದ್ರೆ, ಇದೇನು ರಾತ್ರಿ ನಡೆದಿರುವಂಥದ್ದು, ಅಚಾನಕ್ ಆಗಿ ನಡೆಯುವಂಥದ್ದಲ್ಲ. ಇದೆಲ್ಲ ವ್ಯವಸ್ಥಿತವಾಗಿ ಪ್ರೀ ಪ್ಲಾನ್ ಆಗಿ ಆಗಿರುವಂತಹ ಒಂದು ಕೊಲೆ, ಹತ್ಯೆ ಇದು. ಇವತ್ತು ಸರ್ಕಾರದ ಒಬ್ಬ ಮಂತ್ರಿಗಳು, ಗೃಹ ಮಂತ್ರಿಗಳು ಹೇಳಿಕೆಯನ್ನ ಕೊಡ್ತಾರೆ. ಯಾವ ರೀತಿ ಹೇಳಿಕೆಯನ್ನ ಕೊಡ್ತಾರೆ ಅಂದ್ರೆ, ಇದೊಂದು ಆಕಸ್ಮಿಕ ಘಟನೆ ಅನ್ನುವಂತಹ ಹೇಳಿಕೆಯನ್ನ, ಬೇಜವಾಬ್ದಾರಿ ಹೇಳಿಕೆಯನ್ನ, ಕ್ಷುಲ್ಲಕವಾದ ಹೇಳಿಕೆಯನ್ನ ಮಾನ್ಯ ಜವಾಬ್ದಾರಿ ಉಳ್ಳಂತಹ ಗೃಹ ಸಚಿವರು ಹೇಳಿಕೆಯನ್ನು ಕೊಡ್ತಾರೆ. ಇದೊಂದು ಆಕಸ್ಮಿಕ ಘಟನೆ ಅಂತ. ಆಕಸ್ಮಿಕ ಘಟನೆಗೂ ವ್ಯವಸ್ಥಿತ ಘಟನೆಗೂ ವ್ಯತ್ಯಾಸವೇ ಗೃಹ ಸಚಿವರಿಗೆ ಗೊತ್ತಿಲ್ಲೇನೋ ಅನ್ನುವಂಥದ್ದು ನಮಗೆ ಇವತ್ತು ಒಂದು ಪ್ರಶ್ನೆ ಕಾಡ್ತಾ ಇದೆ.
ಅಂತಹ ಬೇಜವಾಬ್ದಾರಿಯಿಂದ ಹೇಳಿಕೆ ಕೊಡುವಂತಹ ಗೃಹ ಸಚಿವರು ಉಳ್ಳಂತಹ ಸರ್ಕಾರ ಇವತ್ತು ನಮ್ಮನ್ನೆಲ್ಲ ಆಳ್ತಾ ಇದೆ. ಸರ್ಕಾರಕ್ಕೆ ನಿಜವಾದಂತಹ ಒಂದು ಕಾಳಜಿ ಇದ್ದರೆ, ಅನ್ಯಾಯಕ್ಕೆ ಒಂದೇನಾದರೂ ನ್ಯಾಯ ಕೊಡಿಸುವಂತಹ ಒಂದು ಕಾಳಜಿ ಇದ್ದರೆ ಕೂಡಲೇ ಆ ಒಬ್ಬ ಆರೋಪಿಯನ್ನ ಅತ್ಯಂತ ಕಠಿಣವಾದಂತಹ ಶಿಕ್ಷೆ ಕೊಡಬೇಕು ಅನ್ನುವಂಥದ್ದು ನಮ್ಮ ಸಮಿತಿಯಲ್ಲ ಬಹಳ ಉಗ್ರವಾಗಿ ನಾವು ಇದನ್ನ ಒತ್ತಾಯಿಸ್ತಾ ಇದ್ದೇವೆ. ಇದರ ವಿರುದ್ಧ ಹೋರಾಟ ಮಾಡಬೇಕಾದಂತಹ ಅನಿವಾರ್ಯತೆ ಇವತ್ತು ನಮಗೆಲ್ಲ ಬಂದೊದಗಿದೆ. ಮಾನ್ಯ ಇಲ್ಲಿ ಆಗಮಿಸಿದಂತಹ ಎಲ್ಲ ಸಮಸ್ತ ನಮ್ಮ ಯುವಕರಲ್ಲಿ, ಅಭಿಮಾನಿಗಳಲ್ಲಿ ನಾನು ಕೇಳಿಕೊಳ್ಳುವುದೇನೆಂದ್ರೆ, ಈ ಘಟನೆಯನ್ನ ನಾವೆಲ್ಲರೂ ಬಹಳ ಉಗ್ರವಾಗಿ ಖಂಡಿಸೋಣ, ಇದರ ವಿರುದ್ಧ ಹೋರಾಟವನ್ನು ಮಾಡೋಣ, ಇದರ ವಿರುದ್ಧ ಪ್ರತಿಭಟನೆಯನ್ನು ಮಾಡೋಣ, ನಮ್ಮ ಕೈಲಾದ ಮಟ್ಟಿಗೆ ನಾವು ಇದರ ವಿರುದ್ಧ ಹೋರಾಡೋಣ ಅನ್ನುವಂಥದ್ದನ್ನ ಹೇಳಿ ಅದನ್ನೆಲ್ಲ ಸಂಘಟನೆಯನ್ನು ಮಾಡಿ ಇವತ್ತು ನಾವು ಇಂಡಿ ಪಟ್ಟಣದೊಳಗ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದರ ಮುಖಾಂತರವಾಗಿ ಮಾನ್ಯ ತಹಶೀಲ್ದಾರ್, ತಾಲೂಕು ದಂಡಾಧಿಕಾರಿಗಳ ಮುಖಾಂತರವಾಗಿ ನಾವು ಸರ್ಕಾರಕ್ಕೆ ಅತ್ಯಂತ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಂತಹ ಎಲ್ಲರಿಗೂ ಕೂಡ ನಾವೆಲ್ಲ ಧನ್ಯವಾದಗಳನ್ನ ಸಮರ್ಪಣೆಯನ್ನು ಮಾಡಿ, ಇನ್ನು ಈಗ ತಾಲೂಕು ದಂಡಾಧಿಕಾರಿ ಕಚೇರಿಗೆ ನಾವೆಲ್ಲ ಹೋಗೋಣ. ಅಲ್ಲಿನೂ ಕೂಡ ಮಾನ್ಯ ತಹಶೀಲ್ದಾರ್ ಅವರ ಎದುರುಗಡೆ ಈ ವಿಚಾರವನ್ನ ಇಡೋಣ. ಅಲ್ಲಿನೂ ಕೂಡ ನಮ್ಮ ನಮ್ಮ ಹೋರಾಟದ ಉದ್ದೇಶವನ್ನ ಅವರಿಗೆ ಹೇಳೋಣ. ಅದರ ಮುಖಾಂತರವಾಗಿ ನಾವೆಲ್ಲ ಸರ್ಕಾರವನ್ನ ಎಚ್ಚರಿಸೋಣ ಅನ್ನುವಂಥದ್ದನ್ನು ಹೇಳಿ ನಮ್ಮ ನಾಲ್ಕು ಮಾತುಗಳು ವಿರಾಮ ನೀಡ್ತೀವಿ.
18ನೇ ತಾರೀಕಿಗೆ ಹುಬ್ಬಳ್ಳಿ ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಒಂದು ವಿದ್ಯಾರ್ಥಿಗೆಯನ್ನ ಹತ್ಯೆ ಮಾಡಿ ಕೊಲೆಗೈದಿರ್ತಕ್ಕಂಥ ಅದನ್ನು ಖಂಡಿಸಿ ಇವತ್ತು ಇಂಡಿ ನಗರದಲ್ಲಿ ಇವತ್ತು ಎಲ್ಲ ಪರಮ ಪೂಜ್ಯರ ನೇತೃತ್ವದಲ್ಲಿ, ಎಲ್ಲ ಇವತ್ತು ಪಕ್ಷಾತೀತ ಯುವ ನಾಯಕರ ನೇತೃತ್ವದಲ್ಲಿ ಇವತ್ತು ಅಂಬೇಡ್ಕರ್ ಸರ್ಕಲ್ದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ದಿಂದ ಬಸವೇಶ್ವರ ವೃತ್ತದವರೆಗೆ ಹಾಯ್ದು ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ಈ ರಾಜ್ಯದ ಗೃಹ ಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈಗಾಗಲೇ ಈ ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಬತ್ತಾಳ ಶ್ರೀಗಳು ಮಾತಾಡಿದ್ದಾರೆ, ನಮ್ಮ ಹತ್ತಳ್ಳಿ ಶ್ರೀಗಳು ಕೂಡ ಮಾತಾಡಿದ್ದಾರೆ, ಇವತ್ತು ನಮ್ಮ ಕಡ್ಗಿ ಶ್ರೀಗಳು ಮಾತಾಡಿದ್ದಾರೆ, ಆಳೂರು ಶ್ರೀಗಳು, ಇವತ್ತು ಅನೇಕ ರೋಡಗಿ ಶ್ರೀಗಳು, ಅನೇಕ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಮೂಲಕ ಈ ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಮಾಡಿ ಇವತ್ತೇನು ನೈನಾ ಎಂಬ ವಿದ್ಯಾರ್ಥಿಯನ್ನ ಇವತ್ತೇನು 9 ಬಾರಿ ಇವತ್ತು ಚಾಕುವಿನಿಂದ ಇರಿದು ಇವತ್ತು ಕೊಲೆ ಮಾಡಿ ಇವತ್ತು ವಿಕಾರವಾಗಿರ್ತಕ್ಕಂಥ ಭಯಾನಕ ವಾತಾವರಣ ಹುಟ್ಟಿಸಿರ್ತಕ್ಕಂಥ ಈ ವಾತಾವರಣವನ್ನು ಖಂಡಿಸಿ ಮತ್ತೆ ಈ ರಾಜ್ಯದಲ್ಲಿ ಅಂಥ ಘಟನೆಗಳು ನಡೆದರೆ ಇವತ್ತು ಇಡೀ ರಾಜ್ಯದಂತ ಈಗಾಗಲೇ PVG Naina ಎಂಬ ವಿದ್ಯಾರ್ಥಿಯನ್ನು ಕೊಲೆಗೈದಿದ್ದಾರೆ. ಇವತ್ತು ರಾಜ್ಯದಂತ ಅನೇಕ ಹೋರಾಟಗಳು ಕೂಡ ನಡೆದಿದ್ದಾವೆ. ಇವತ್ತು ಆ ಹೋರಾಟವನ್ನು ಖಂಡಿಸಿ ಇವತ್ತು ರಾಜ್ಯದಂತ ವಿದ್ಯಾರ್ಥಿಗಳು, ಯುವಕರು ಅನೇಕ ಇವತ್ತು ಹೋರಾಟವನ್ನು ಮಾಡ್ತಿದ್ದಾರೆ. ನಾವು ಕೂಡ ಇಂಡಿಯಲ್ಲಿ ನಾವು ಕೂಡಲೇ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ. ಆದರೆ ಯಾರನ್ನು ಹತ್ಯೆಗೈದಿದ್ದಾರೆ ಫಯಾಜ್ ಎಂಬವನನ್ನ ಕೂಡಲೇ ಇವತ್ತು ಗಲ್ಲಿಗೇರಿಸಬೇಕು. ಮತ್ತು ಈ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆಯನ್ನ ಹದಗೆಟ್ಟಲಿಕ್ಕೆ ಅವಕಾಶ ಕೊಡಬಾರದು. ಒಂದು ವೇಳೆ ಅವರನ್ನ ಇವತ್ತು ಬಂಧಿಸದಿದ್ದರೆ, ಅವರನ್ನ ಗಲ್ಲಿಗೇರಿಸದಿದ್ದರೆ ರಾಜ್ಯದಲ್ಲಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ ತಿಳ್ಕೊಂಡು ನಾನು ಇವತ್ತು ಇಂಡಿ ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಯುವಕರ ಪರವಾಗಿ ಇವತ್ತು ನಾನು ಒತ್ತಾಯ ಮಾಡ್ತೇನೆ, ಖಂಡನೆಯನ್ನು ಮಾಡ್ತೇನೆ. ದಯವಿಟ್ಟು ಸರ್ಕಾರ ಮುಂದೆ ಇವತ್ತು ದೊಡ್ಡ ಹೋರಾಟವನ್ನು ಮಾಡಲಿಕ್ಕೆ ಅವಕಾಶ ಕೊಡದೆ ಇವತ್ತು ಈ ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಏನು ನ್ಯಾಯವನ್ನು ಸಿಗಬೇಕು ಹೊತ್ತುಕೊಂಡು ನಾವು ಹೋರಾಟವನ್ನು ಮಾಡ್ತೇವೆ. ಅದಕ್ಕಾಗಿ ಇವತ್ತು ಈ ಹೋರಾಟ ಅತ್ಯಂತ ಶಾಂತಿಯುತವಾಗಿ ಮಾಡಿದ್ದೇವೆ. ಮುಂದೆ ಕೂಡ ದೊಡ್ಡ ಪ್ರಮಾಣದಲ್ಲಿ ನಮಗೆ ನ್ಯಾಯ ಸಿಗದಿದ್ದರೆ, ಮುಂದೆ ಕಾನೂನು ವ್ಯವಸ್ಥೆಯನ್ನು ಕಾಪಾಡದೆ ಹೋದರೆ ದೊಡ್ಡ ಹೋರಾಟವನ್ನು ಮಾಡಬೇಕಾಗಿ ತಿಳ್ಕೊಂಡು ಮತ್ತೊಮ್ಮೆ ಪೂಜ್ಯರ ಮುಖಾಂತರ ಇವತ್ತು ಇಲ್ಲಿ ಬಂದಿರತಕ್ಕಂಥ ಇಂಡಿ ನಗರದ ಎಲ್ಲ ಪುರಸಭೆ ಸದಸ್ಯರನ್ನ ಮತ್ತು ಮಾಜಿ ಸದಸ್ಯರನ್ನ, ಎಲ್ಲ ಸಂಘಟನೆ ಕಾರ್ಯ ಇವತ್ತ ಅನೇಕ ಸಂಘಟನೆ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ಕೂಡಲೇ ಇವತ್ತು ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸಬೇಕು ತಿಳ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಈಗಾಗಲೇ ಗೃಹ ಮಂತ್ರಿಗಳು ಇವತ್ತು ಈ ರಾಜ್ಯ
ನೇಹಾ ಹಿರೇಮಠ ಇಂಥ ಘಟನೆಗಳಲ್ಲಿ ಸಾವಿಗೆ ಅಡಿಗೆ ಆಗಿದ್ದಾರೆ. ಇಂಥ ಘಟನೆಗಳು ನಾಳೆ ನಮ್ಮ ಮನೆಯಲ್ಲಿ ಆಗ್ಬೋದು, ನಿಮ್ಮ ಮನೆಯಲ್ಲಿ ಆಗ್ಬೋದು, ನಿಮ್ಮ ಊರಲ್ಲಿ ಆಗ್ಬೋದು, ನಿಮ್ಮ ಭಾರತ ದೇಶದ ಯಾವುದೇ ಮೂಲೆಯಲ್ಲಿ ಆಗಬೇಕು. ಇಂಥವರೆಲ್ಲರಿಗೆ, ಇಂಥ ಅಮಾಯಕರಿಗೆ ಅಮಾಯಕ ಸಾವಾಗಕ್ಕಿಂತ ಇಂಥ ಏನು ಇವತ್ತು ಕೊಲೆಗಡ್ಡೆಯಾಗಿದ್ದಾರೆ, ಇಂಥ ಕೊಲೆಗಳನ್ನು ನಿಂದಿಸಬೇಕಂದ್ರೆ ಖಂಡಿತವಾಗಿ ಉಗ್ರವಾಗಿ ಹೋರಾಟವನ್ನು ಮಾಡಿ, ಈ ಫಯಾಜ್ ಅವರಿಗೆ ಉಗ್ರವಾಗಿ ಹೋರಾಟ ಮಾಡಿ ಫಯಾಜ್ ಅವರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಎಲ್ಲಿ ತನಕ ಗಲ್ಲು ಶಿಕ್ಷೆ ಆಗಲ್ಲ ಅಲ್ಲಿ ತನಕ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಮುನ್ನೆಚ್ಚರಿಕೆ ಕೊಟ್ಟು ಇದೆಲ್ಲ ಸೇರಿದಂತ ಮಠಾಧೀಶರು ಹಾಗೂ ಗ್ರಾಮದ ಯುವಕರು ಹಾಗೂ ನಮ್ಮ ಮುಖಂಡರಿಗೆ ಅಲ್ಲಿ ಹಾಗೂ ಸಾರ್ವಜನಿಕರ ಬಳಿ, ಮಾಧ್ಯಮದ ಬಳಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಳಿ ತಮ್ಮೆಲ್ಲರಿಗೆ ವಂದನೆಯನ್ನು ಮಾಡುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.